ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಹತ್ತನೇ ಕ್ರೋಶ ನಂಬರ್ ಎತ್ಕೊಂಡಿದ್ದೀನಿ, ಒಂದು ಬೀಡ್ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್, ಬೀಡ್ ಎತ್ಕೊಂಡಿದ್ದೀನಿ. ಇದನ್ನು ಈ ಬೀಡ್ ಹೆಸರು ಬಂದು ಡ್ರಮ್ ಬೀಡ್ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ಡ್ರಮ್ ಬೀಡು ಎತ್ಕೊ ಎತ್ಕೊಂಡಿದ್ದೀನಿ ಇವತ್ತು ನಿಮಗೆ. ಬನ್ನಿ, ಇದರಲ್ಲಿ ಕ್ರೋಶ ಕುಚ್ಚು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿ, ಲೈಕು ಕಮೆಂಟು ಎಲ್ಲ ಶೇರು ಎಲ್ಲ ಮಾಡಿರಿ ಫ್ರೆಂಡ್ಸ್, ನನಗೆ ಸಪೋರ್ಟ್ ಕೊಡಿರಿ. ಇಲ್ಲಿ ನೋಡ್ಬೋದು ನೀವು ಆರೇಳೆ ದಾರ ಗಂಟು ಹಾಕ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವತ್ತು ಲೇಸ್ಗೆ ನಾನು ಹೇಳ್ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಬಿಗ್ನೆಸ್ ಎಲ್ಲ ನಾನು ಕಲೀಲಿ ಅಂತ ಹೇಳ್ಬಿಟ್ಟು, ಸೀರೆಗೆ ಹಾಕಿದ್ರೆ ಅವ್ರಿಗೆ ಗೊತ್ತಾಗಲ್ಲ, ಅದಕ್ಕೆ ಫ್ರೆಂಡ್ಸ್ ಇವಾಗ ಗಂಟು ಹಾಕ್ಕೊಂಡು ಇಟ್ಕೊಂಡಿರ್ತೀನಲ್ವ, ಅದನ್ನು ಲೇಸ್ ಹಿಂದ್ಗಡೆ ಇಡ ಇಡಬೇಕು. ಇವಾಗ ನೋಡಿ, ಚುಚ್ಚಿ ದಾರ ತಂದು ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಅದರ ಪಕ್ಕದಲ್ಲೇನೆ ಇನ್ನೂ ಒಂದು ಚುಚ್ಚಿ ದಾರ ತಗೊಂಬಂದು ಲಾಕ್ ಮಾಡ್ಕೊಬೇಕು. ಇವಾಗ ಬಿಚ್ಕೊಳಲ್ಲ, ನೀವು ನೋಡ್ತಾ ಇರ್ಬೋದಲ್ವ, ಬಿಚ್ಕೊಳಲ್ಲ. ಇವಾಗ ಇವಾಗ ನಿಮಗೆ ಜೂಮ್ ಮಾಡಿ ನೋಡಿಸ್ತೀನಿ ರೀ. ಹ್ಞೂ ನೋಡಿ ಫ್ರೆಂಡ್ಸ್, ಇವಾಗ ನಿಮಗೆ ಬಿಚ್ಚಲ್ಲ ಫ್ರೆಂಡ್ಸ್. ಹಾಂ, ಇವಾಗ ಚೈನ್ ಹಾಕ್ಕೊಬೇಕು. ಒಂದು, ಎರಡು, ಮೂರು, ನಾಲ್ಕು ಆಯ್ತಲ್ವಾ? ಅದೆಲ್ಲಿ ಬರುತ್ತೋ ಅಲ್ಲಿ ನೋಡಿ ಚುಚ್ಚಿ ದಾರ ತಂದು ಲಾಕ್ ಮಾಡಿ. ಇವಾಗ ಸುಕ್ಕೇನಾದರೂ ಬಂದಿದೆಯಾ ಫ್ರೆಂಡ್ಸ್? ಇಲ್ಲ, ಸುಕ್ಕು ಬಂದಿಲ್ಲ ಫ್ರೆಂಡ್ಸ್. ಈ ಥರ ಎಲ್ಲಿ ಬರುತ್ತೋ ಅಲ್ಲಿ ನೋಡಿ ನೀವು ಕರೆಕ್ಟಾಗಿ ನಾವು ಲಾಕ್ ಮಾಡಿಕೊಂಡ್ರೆ ಸುಕ್ಕು ಬರೋ ಚಾನ್ಸಸ್ ಇರಲ್ಲ ಫ್ರೆಂಡ್ಸ್. ಇವಾಗ ಮೇಲೆ ಥ್ರೆಡ್ ಎತ್ಕೊಂಡು ಒಂದು ಬೀಡ್ ಹಾಕ್ಕೊತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಇದು ನೀಡಲ್ಗೆ ಈ ಥರ ಬೀಡ ಬೀಡು ಇನ್ಸರ್ಟ್ ಮಾಡ್ಕೊತೀನಿ. ಥ್ರೆಡ್ಗೆ ಇವಾಗ ಇನ್ಸರ್ಟ್ ಮಾಡಿಕೊಂಡೆ, ತಿರ್ಗಾ ಬೀಡ್ ಲಾಕ್, ಬೀಡಿಗೆ ಲಾಕ್ ಮಾಡಿಕೊಂಡು ತಿರ್ಗಾ ಬಟ್ಟೆಗೆ ಲಾಕ್ ಮಾಡಬೇಕು. ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಒಂದು, ಎರಡು, ಮೂರು, ನಾಲ್ಕು ನೋಡಿದ್ರಲ್ವಾ? ಇಲ್ಲಿ ನೋಡಿ, ಚುಚ್ಚಿ ದಾರ ತಂದು ಲಾಕ್ ಮಾಡ್ಕೋಬೇಕು. ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಕುಚ್ಚು ಬರುತ್ತೆ. ಇಲ್ಲಿ ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಕುಚ್ಚು ಬರುತ್ತೆ. ಇಲ್ಲಿ ಇಲ್ಲಿ ನಾಲ್ಕು ನಾಲ್ಕು ಚೈನ್ ಹಾಕ್ಕೊಂಡಿದ್ದೀರಲ್ವ, ಅಲ್ಲಿ ಕುಚ್ಚು ಬರುತ್ತೆ. ಇವಾಗ ಇನ್ನೊಂದು ಬೀಡ್ ಹಾಕ್ಕೊತೀನಿ ಫ್ರೆಂಡ್ಸ್. ಇನ್ನೊಂದು ಒಂದು ನೋಡಿ, ಒಂದು ಏನಾದರೂ ಮಿಸ್ ಆಯಿತು ಅಂದರೆ ಫ್ರೆಂಡ್ಸ್ ಈ ಥರ ಆಗುತ್ತೆ. ನೋಡಿಕೊಂಡು ನೀವು ಫಸ್ಟು ಏಕ್ದಮಾಗಿ ಇದು ಎತ್ಕೋಬೇಡ್ರಿ ಫ್ರೆಂಡ್ಸ್. ಏನಪ್ಪ ಅಂದರೆ ಸೀರೆ ಎತ್ಕೊಳಕ್ಕೆ ಹೋಗಬೇಡಿ, ಫಸ್ಟು ಲೇಸಲ್ಲಿ ಕಲ್ತ್ಕೊಂಡು ಆಮೇಲೆ ಸೀರೆಗೆ ಎತ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಒಂದು, ಎರಡು, ಮೂರು, ನಾಲ್ಕು. ಅದು ಎಲ್ಲಿ ಬರುತ್ತೋ ಅಲ್ಲಿ ನೋಡಿ ದಾರ ತಂದು ಲಾಕ್ ಮಾಡಬೇಕು. ಹುಷಾರಾಗಿ ಒಂದು ದಾರ ಬಿಡ್ದಿರ ಈ ಥರ ಇರಬೇಕು ಫ್ರೆಂಡ್ಸ್. ನಾವು ನೋಡ್ತಾ ಇರ್ಬೋದಲ್ವಾ, ಈ ಥರ ಇರಬೇಕು. ಇವಾಗ ಇದು ಬೀಡ್ ಹಾಕ್ಕೊಂಡೆ, ದಾರದಲ್ಲಿ ಇನ್ಸೈಡ್ ಮಾಡಿಕೊಂಡೆ, ಬೀಡ್ ಲಾಕ್. ಇವಾಗ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಈ ಥರ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತೇಳ್ಬಿಟ್ಟು ಇನ್ನೊಂದ್ಸಲ ನೋಡಿಸ್ಕೊಡ್ತೀನಿ ಫ್ರೆಂಡ್ಸ್. ಒಂದು, ಎರಡು, ಮೂರು, ನಾಲ್ಕು. ಅದು ಅಷ್ಟೇ ಫ್ರೆಂಡ್ಸ್, ಎಲ್ಲಿ ಬರುತ್ತೋ ಅಲ್ಲಿ ನೋಡಿ ನೀಡಲ್ಲಿ ಚುಚ್ಚಿ ಲಾಕ್ ಮಾಡ್ಕೋಬೇಕು. ಇನ್ನೊಂದು ಬೀಡು ಹಾಕ್ಕೊತೀನಿ ಫ್ರೆಂಡ್ಸ್. ನೋಡಿ, ದಾರದಲ್ಲಿ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡಿಕೊಂಡು ತಿರ್ಗಿ ಅದು ಅಷ್ಟೇ ಫ್ರೆಂಡ್ಸ್, ಎಲ್ಲಿ ಬರುತ್ತೋ ಅಲ್ಲಿ ನೋಡಿ ದಾರ ಲಾಕ್ ಮಾಡ್ಕೋಬೇಕು ಫ್ರೆಂಡ್ಸ್. ನೀವು ನೋಡಿದ್ರಲ್ವಾ, ಒಂದು, ಎರಡು, ಮೂರು, ನಾಲ್ಕು. ನಿಮಗೆ ನೋಡಿಸ್ತಾ ಇರೋದಷ್ಟೇ ಫ್ರೆಂಡ್ಸ್. ಲೇಸಲ್ಲಿ ಹಾಕಿ ಶಾಂಪಲ್ ಪೀಸ್ಗೆ ಹಾಕಿ ನೋಡಿಸ್ತಾ ಇದ್ದೀನಿ ನೋಡಿ. ಲಾಕ್ ಮಾಡಿಕೊಂಡೆ. ಇವಾಗ ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್ ನೋಡೋಕ್ಕೆ? ಈ ಥರ ಅಂದ್ಕೊಂಡ್ರೆ ಬರುತ್ತೆ ಫ್ರೆಂಡ್ಸ್, ಅದಕ್ಕೇನು ತಲೆ ಕೆಡಿಸ್ಕೋಬೇಡಿ. ಇವಾಗ ನೋಡಿ ಎಲ್ಲಾನ ಸುಕ್ಕು ಬಂದಿದೆಯಾ ಇಲ್ವಲ್ಲ ಫ್ರೆಂಡ್ಸ್, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಎಲ್ಲೂ ಸುಕ್ಕು ಬಂದಿಲ್ಲ. ಇವಾಗ ಇನ್ನೊಂದು ಬೀಡ್ ಹಾಕ್ಕೊತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಪ್ಲೀಸ್ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಚಾರ್ಜ್ ಬಂದು ಎಷ್ಟಪ್ಪ ಅಂದರೆ ಮುನ್ನೂರೈವತ್ತು ಫ್ರೆಂಡ್ಸ್. ನಮ್ಮ ಸೈಡ್ ಮುನ್ನೂರೈವತ್ತು, ನಿಮ್ಮ ಸೈಡು ಎಷ್ಟೋ ನನಗೆ ಗೊತ್ತಿಲ್ಲ. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಫ್ರೆಂಡ್ಸ್. ನಿಮ್ಮ ಪ್ಲೇಸ್ ಮೇಲೆ ಎಷ್ಟು ಚಾರ್ಜ್ ಮಾಡಬೇಕು ಅಷ್ಟು ಚಾರ್ಜು ಮಾಡ್ಬೋದು ಫ್ರೆಂಡ್ಸ್ ನೀವು.
ಮಾಡಿಬಿಟ್ಟು ನೀವು ಹಣ ಸಂಪಾದನೆ ಮಾಡ್ಬೋದು. ನೋಡಿ ಈ ಥರ ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ನೋಡಿ ಈ ಥರ ಇದೆ. ಇವಾಗ ಇಷ್ಟಿಗೆ ನಾನು ಸ್ಟಾಪ್ ಮಾಡ್ತೀನಿ. ನಾನು ಸ್ಯಾಂಪಲ್ ಪೀಸ್ಗಲ್ವ ನೋಡಿಸ್ತಾ ಇರೋದು, ಅದಕ್ಕೇನೆ. ಇವಾಗ ಇಲ್ಲಿ ಲಾಕ್ ಮಾಡಿದ್ದೀರ, ಈ ಥರನೇ ಬಿಟ್ಬಿಟ್ರೆ ಏನಾಗುತ್ತೆ, ಎಲ್ಲ ಬಿಚ್ಕೊಂಬಂದ್ಬಿಡುತ್ತೆ. ಅದಕ್ಕೇನೆ ಅದಕ್ಕೆ ಲಾಕ್ ಹೆಂಗೆ ಮಾಡೋದಪ್ಪ ಅಂದರೆ ಒಂದು ಎರಡು ಅಷ್ಟೇ ಫ್ರೆಂಡ್ಸ್. ಈ ಥರ ಎರಡು ಚೈನ್ ಹಾಕ್ಕೊಂಡು ಇಲ್ಲಿ ಇದೆಯಲ್ವಾ, ಇಲ್ಲಿ ಥ್ರೆಡ್ಡು ಇದನ್ನು ಕಟ್ ಮಾಡ್ಕೊಬೇಕು. ಈ ಥರ ಎಳ್ಕೊಬೇಕು ನೋಡಿ, ಈ ಥರ ಟೈಟ್ ಮಾಡಿಕೊಂಡ್ರೆ ಎಲ್ಲೂ ಬಿಚ್ಕೊಳಲ್ಲ ಫ್ರೆಂಡ್ಸ್. ಲಾಸ್ಟಲ್ಲಿ ಇದನ್ನು ಸೇರಿಸಿ ಈ ಥರ ಕುಚ್ಚು ಕಟ್ಕೊಬೇಕು. ಇಲ್ಲಿ ಇಲ್ಲಿದೆಯಲ್ವಾ, ಇಲ್ಲಿ ಗ್ಲೂ ಹಾಕಿ ಅಂಟಿಸ್ಕೊಂಬಿಡ್ಬೇಕು. ಇಲ್ಲಿ ಇಲ್ಲಿ ಇದನ್ನು ಈ ಥರ ಗ್ಲೂ ಹಾಕ್ಕೊಂಡು ಅಂಟಿಸ್ಕೊಂಬಿಟ್ರೆ ಎಲ್ಲೂ ಏನು ದಾರ ಕಾಣಿಸಲ್ಲ ಫ್ರೆಂಡ್ಸ್. ನೂರೈವತ್ತು ಎಳೆಯಲ್ಲಿ ನಾನು ಕುಚ್ಚು ಕಟ್ಟಿ ನೋಡಿಸ್ತೀನಿ ಫ್ರೆಂಡ್ಸ್. ನೀವು ಮನೆಯಲ್ಲಿ ಟ್ರೈ ಮಾಡಿ, ನೀವು ಕಲ್ತ್ಕೊಂಡು ಹಣ ಸಂಪಾದನೆ ಮಾಡಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಕುಚ್ಚು ಕಟ್ಬಿಟ್ಟು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಡಿಸೈನ್ ಇದೆ, ನೀವು ನೋಡ್ತಾ ಇರ್ಬೋದು. ಈ ಥರ ಕುಚ್ಚು ಕಟ್ಟಿದ್ದೀನಿ, ನೂರೈವತ್ತು ಎಳೆ ಕುಚ್ಚು ಕಟ್ಟಿದ್ದೀನಿ ಜರಿ ಥ್ರೆಡ್ಡಲ್ಲಿ. ನೀವು ನೋಡ್ಬೋದು ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್. ಸೀರೆಗೆಲ್ಲ ಹಾಕಿದ್ರೆ ನೋಡಿ ಈ ಥರ ಹಾಕ್ಕೊಡಿ ಎಲ್ಲರಿಗೂ, ನೀವು ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಹೇಳ್ಕೊ ಹೇಳ್ತಿ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳು ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. Bye friends.